ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ income certificate ನೀವೇನಾದ್ರು ಕಳ್ಕೊಂಡಿದ್ರೆ ಅದನ್ನು ಮತ್ತೆ ಯಾವ ರೀತಿ ರೀಪ್ರಿಂಟ್ ಅಂದರೆ OTC ಪ್ರಿಂಟ್ನ ಯಾವ ರೀತಿ ತಗೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಜೊತೆಗೆ ನಮ್ಮ ಚಾನಲ್ಗೆ ಯಾರು ಮೆಂಬರ್ಶಿಪ್ ಆಗಿಲ್ಲ ಅಂಥವರು ಮೆಂಬರ್ಶಿಪ್ನ ತಗೊಳ್ಳಿ. ಸೊ ಎಲ್ಲ ಸರ್ವಿಸ್ಗಳು ಸಹ ನಿಮಗೆ ಉಚಿತವಾಗಿರುತ್ತೆ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಏನಿದೆ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನಾಡ್ ಕಚೇರಿ ಅಂತ ಏನಿದೆ, naadkacheri.com ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಬರ್ತಿದ್ದಂಗೆ ನಿಮಗೆ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ನಿಮಗೆ ಆನ್ಲೈನ್ ಅಪ್ಲಿಕೇಶನ್ಸ್ ಅಂತ. ಈ ಒಂದು ಆನ್ಲೈನ್ ಅಪ್ಲಿಕೇಶನಲ್ಲಿ ಅಪ್ಲೈ ಆನ್ಲೈನ್ ಅಂತ ಏನಿದೆ ಈ ಒಂದು ಅಪ್ಲೈ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿರುತ್ತೆ ಆ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಗೆಟ್ OTP ಅಂತ ಕೊಡಬೇಕಾಗತ್ತೆ. ಕೊಡ್ತಿದ್ದಂಗೆ ನಿಮ್ಮ ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. OTP ಹಾಕಿ ಲಾಗಿನ್ ಆಗಬೇಕು. ಲಾಗಿನ್ ಆಗ್ತಿದ್ದಂಗೆ ನಿಮಗೆ ಇಷ್ಟು ಥರ ರಿಕ್ವೆಸ್ಟ್ಗಳು ಕಾಣ್ತಾ ಇರುತ್ತೆ. ಒಂದು ನ್ಯೂ ರಿಕ್ವೆಸ್ಟಲ್ಲಿ ನೀವು ಇನ್ಕಮ್ಮು, ಕ್ಯಾಸ್ಟು ಪ್ರತಿಯೊಂದು ಸರ್ವಿಸ್ಗಳು ಸಹ ನೀವೇ ಅಪ್ಲೈ ಮಾಡ್ಕೋಬೋದು. ಅದು ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ನಿಮಗೆ ರೀಪ್ರಿಂಟ್ ತೊಗೋಬೇಕು ಅನ್ನೋ ಲಾಸ್ಟ್ ಪ್ರಿಂಟ್ ಅಂತ ಏನು ಕಾಣ್ತಾ ಇದೆ ಅಲ್ಲಿ ಬರಬೇಕಾಗತ್ತೆ. ರೀಪ್ರಿಂಟ್ ಸರ್ಟಿಫಿಕೇಟ್ ಅಂತ ಏನಿದೆ ಈ ಒಂದು ರೀಪ್ರಿಂಟ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನೀವು ನಿಮ್ಮ ಒಂದು ಹಳೆಯದು ಏನಿದೆ, ಸೊ ಆ ಒಂದು ಹಳೆಯ ಒಂದು ಅಕ್ನಾಲಜ್ಮೆಂಟ್ ಅಂದರೆ RD number ಏನಿರುತ್ತೆ ಆ ಒಂದು RD ನಂಬರ್ನ ಹಾಕಿ ಸರ್ಚ್ ಮಾಡಿದ್ರೆ ನಿಮಗೆ ಈ ರೀತಿ ಆಪ್ಷನ್ ತೋರಿಸುತ್ತೆ. ಇದರಲ್ಲಿ ನೀವು ನೋಡ್ಕೋಬೋದು. ಸೊ ಇನ್ಕಮ್ಮು, ಕ್ಯಾಸ್ಟು ಮತ್ತು ಅವರ ಅಕ್ನಾಲಜ್ಮೆಂಟ್ ನಂಬರು, ಅವರ ಹೆಸರು, ಅವ್ರ ತಂದೆ ಹೆಸರು ಪ್ರತಿಯೊಂದನ್ನು ಶೋ ಆಗುತ್ತೆ. ಇಲ್ಲಿ ಲೆಫ್ಟ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ನಿಮಗೆ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಎಲ್ಲ ಡೀಟೇಲ್ಸ್ಗಳು ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಸೊ ನೀವು ಅದನ್ನೆಲ್ಲ ನೀಟಾಗಿ ನೋಡ್ಕೋಬೋದು. ನೋಡಿಕೊಂಡು ಎಲ್ಲ ಸರಿ ಇದೆ ಅಂತಂದಮೇಲೆ ನೀವು ಡೈರೆಕ್ಟಾಗಿ ಇಲ್ಲಿ ಇಂಟು ಮಾರ್ಕ್ ಇದೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೇ ವಿತ್ ಪ್ರೊಸೀಡ್ ಅಂತ ಏನು ಕಾಣ್ತಾ ಇದೆ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಯಾಕೆಂದರೆ ನೀವು ಪೇಮೆಂಟ್ನ ಮಾಡಬೇಕಾಗತ್ತೆ. ಸೊ ನಿಮಗೆ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ, ಸೇಮ್ ಅದೇ RD number ಇರುತ್ತೆ. ಆ ರೆಫರೆನ್ಸ್ ನಂಬರ್ ನೋಟ್ ಮಾಡ್ಕೊಳ್ಳಿ, ಯಾಕೆಂದರೆ ಇನ್ ಕೇಸ್ ಫೇಲ್ಯೂರ್ ಆಯಿತು ಅಂತಂದರೆ ನಿಮಗೆ ಅದೇ ನಂಬರ್ ಹಾಕ್ಬಿಟ್ಟು ತೊಗೋಬೋದು. ನಿಮ್ಗೆ ಅಕ್ನಾಲಜ್ಮೆಂಟ್ ನಂಬರ್ ಮತ್ತು ಫೀಸ್ ಎಷ್ಟಿದೆ ಸೊ ಎರಡೂ ಸಹ ನಿಮ್ಗೆ ಇಲ್ಲೇ ತೋರಿಸಿದೆ. ಇದನ್ನು ನೋಡಿಕೊಂಡು ನೀವು ಕೆಳಗಡೆ ಎಲ್ಲ ಚೆಕ್ ಮಾಡಿಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು I wallet ಮತ್ತು SBI pay ಅಂತಿದೆ, ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಹತ್ರ ವಾಲೆಟ್ ಬ್ಯಾಲೆನ್ಸ್ ಇತ್ತು ಅಂದರೆ ವಾಲೆಟಲ್ಲೇ ಇದು ಮಾಡ್ಬೋದು, ಇಲ್ಲ ಅಂದರೆ ನೀವು SBI ಪೇಲಿ ಕೊಟ್ಟು ಕ್ಲಿಕ್ ಮಾಡಿದ್ರೆ ನಿಮಗೆ ATM card ಆಗಿರ್ಬೋದು, ಆಮೇಲೆ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡು ಮತ್ತು ನೆಟ್ ಬ್ಯಾಂಕಿಂಗು, UPI ID ಈ ಥರ ಎಲ್ಲದರಲ್ಲೂ ಸಹ ನೀವು ಪೇಮೆಂಟ್ನ ಮಾಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಾನು UPI ID ಹಾಕ್ತಾಯಿದ್ದೀನಿ. UPI ID ಹಾಕಿ ನಾನು ವೆರಿಫೈ ಮಾಡ್ತೀನಿ. ವೆರಿಫೈ ಆಗ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಒಂದು ವೆರಿಫೈ ಕೋಡ್ ಏನಿರುತ್ತೆ, ಸೊ ಅಲ್ಲಿ ಪೇ now ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಅಟಲ್ ಜನಸೇವಿ ಒಂದು ಡೈರೆಕ್ಟ್ರಿ ಒಂದು ಇದ್ರ ಕಡೆಯಿಂದ ನಿಮಗೆ ಒಂದು ಫೋನ್ಪೇಗೆ ಆ ರಿಕ್ವೆಸ್ಟ್ ಬರುತ್ತೆ. ಆ ರಿಕ್ವೆಸ್ಟ್ ಬರ್ತಿದ್ದಂಗೆ ನೀವು ಆ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡಿಕೊಂಡು ಪೇ ಮಾಡಬೇಕು. ಆ ಪೇಮೆಂಟ್ ಅಮೌಂಟ್ ಬಂದು ನಿಮಗೆ 40 ರೂಪಾಯಿ ಇರುತ್ತೆ. ಆ ಪೇಮೆಂಟ್ನ ನೀವು ನೋಡ್ಕೊಳ್ಳಿ, ನೀವು ಫೋನ್ಪೇ ಓಪನ್ ಮಾಡ್ತಿದ್ದಂಗೂ ಅಲ್ಲಿ ನಿಮಗೆ ಶೋ ಆಗುತ್ತೆ. ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ನಿಮಗೆ ಒಂದು ನೋಟಿಫಿಕೇಷನ್ಗಳು ಸಹ ಬರ್ತಾ ಹೋಗುತ್ತೆ. ಸೊ ನೀವು ಪೇಮೆಂಟ್ನ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಇಲ್ಲೇನು ಓಡ್ತಾ ಇದೆ ನಿಮಿಷಗಳು, ಸೊ ಅದು ಪೇಮೆಂಟ್ ಕನ್ಫರ್ಮ್ ಆಗ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಅದು ಆಟೋಮೆಟಿಕ್ಕಾಗಿ ಪೇಜು ಬ್ಯಾಕಿಗೆ ಬರುತ್ತೆ. ಸೊ ಬ್ಯಾಕಿಗೆ ಬರ್ತಿದ್ದಂಗೆ ನೋಡಿ ಮತ್ತೆ ಲಾಗೌಟ್ ಆಗಿದೆ. ಲಾಗೌಟ್ ಆಯ್ತಿದ್ದಂಗೆ ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರಿ ಅದೇ ಮೊಬೈಲ್ ನಂಬರ್ನ ಮತ್ತೆ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡಿಕೊಂಡು ಗೆಟ್ OTP ಅಂತ ಕೊಟ್ಕೊಂಡ್ರೆ ಮತ್ತೆ ನಿಮಗೆ ಒಂದು ಹೊಸ ಒಂದು OTP ಬರುತ್ತೆ. ಇದು ಯಾರ್ಯಾರು ಫೇಲ್ ಆಗುತ್ತೆ ಡೈರೆಕ್ಟಾಗಿ ಬರುವಂಥವ್ರಿಗಿರುತ್ತೆ. ಸೊ ಫೇಲ್ ಆದವ್ರಿಗೆ ಲಾಸ್ಟಲ್ಲಿ ಪ್ರಿಂಟ್ ಅಂತ ಏನಿದೆ, ಸೊ ರೀಪ್ರಿಂಟ್ ಸರ್ಟಿಫಿಕೇಟ್ ಅಂತ ಏನಿದೆ, ಫೇಲ್ ಆಗಿದ್ರೆ ನಿಮಗೆ ರೀಪ್ರಿಂಟ್ ಅಂತ ಏನಿದೆ ಆ ಒಂದು ರೀಪ್ರಿಂಟ್ಗೆ ನೀವು ಆ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಏನಿದೆ ಅಂದರೆ RD number ಏನಿದೆ ಮತ್ತೆ RD ನಂಬರ್ನ ಹಾಕಿ ಸರ್ಚ್ ಅಂತ ಕೊಡಿ. ಸರ್ಚ್ ಕೊಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ನೀವು ಯಾವ ಒಂದು RD number ಇದೆ ಆ ಒಂದು RD ನಂಬರ್ನೇ ಹಾಕಬೇಕಾಗತ್ತೆ. ಸೊ ಆ ಒಂದು RD number ಹಾಕಿ ಸರ್ಚ್ ಅಂತ ಕೊಡಿ. ಸರ್ಚ್ ಕೊಟ್ಟಾದಮೇಲೆ ನೀವು ಯಾವುದಕ್ಕೆ ಪೇಮೆಂಟ್ ಮಾಡಿರಿ ಆ ಒಂದು ಇನ್ಕಮ್ಮು ಕ್ಯಾಸ್ಟು ನಿಮಗೆ ತೋರಿಸುತ್ತೆ. ತೋರಿಸ್ತಿದ್ದಂಗೆ ನೀವು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ ಅಂತ ಏನು ಆಪ್ಷನ್ ಕಾಣ್ತಾ ಇದೆ ಆ ಒಂದು ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು income certificate ಆಗಿರ್ಬೋದು, caste certificate ಆಗಿರ್ಬೋದು, ನಿಮಗೆ OTC ಪ್ರಿಂಟಲ್ಲಿ ನೀವು ತೊಗೋಬೋದಾಗಿರುತ್ತೆ. ಅದನ್ನು ನೀವು ಪ್ರಿಂಟ್ ಹಾಕಿ ನೀವು ಡೈರೆಕ್ಟಾಗಿ ಕಸ್ಟಮರ್ ಕೊಡ್ಬೋದು. ಇದು CSC ಆಗಿರ್ಬೋದು, ಒಂದು ಗ್ರಾಮ ಒಂದು ಕಡೆಯಿಂದನೂ ಸಹ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಈ ನಮ್ಮ ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.